ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದಲ್ಲಿ ಕೆಲಸ, ಡಾಲರ್ಗಳಲ್ಲಿ ಸಂಬಳ, ಗ್ರೀನ್ ಕಾರ್ಡ್, ಇದು ಕೋಟ್ಯಂತರ ಭಾರತೀಯ ಯುವಕರ ಕನಸು. ಈ ಅಮೆರಿಕನ್ ಡ್ರೀಮ್ ನನಸು ಮಾಡಿಕೊಳ್ಳೋಕೆ ಇದ್ದ ರಾಜಮಾರ್ಗವೇ H one B visa. ಆದರೆ ಈ ಕನಸಿನ ಬಾಗಿಲಿಗೆ ಈಗ ಡೊನಾಲ್ಡ್ ಟ್ರಂಪ್ ಸರ್ಕಾರ ಬೀಗ ಜಡಿದಿದೆ. ಅಷ್ಟೇ ಅಲ್ಲ, ಆ ಬೀಗದ ಕೀಗೆ ಬರೋಬ್ಬರಿ ಒಂದು ಲಕ್ಷ ಡಾಲರ್ ಬೆಲೆ ಕಟ್ಟಿದೆ. ಹೌದು, ಅಮೆರಿಕ ತನ್ನ ಬಾಗಿಲು ಮುಚ್ಚುತ್ತಿರುವ ಹೊತ್ತಲ್ಲೇ ಡ್ರ್ಯಾಗನ್ ರಾಷ್ಟ್ರ ಚೀನಾ ತನ್ನ ಬಾಗಿಲನ್ನು ಅಗಲವಾಗಿ ತೆರೆದಿದೆ. ಅಮೆರಿಕ ಬಿಟ್ಟಾಕಿ ನಮ್ಮಲ್ಲಿಗೆ ಬನ್ನಿ ಅಂತ ಜಗತ್ತಿನ ಪ್ರತಿಭೆಗಳಿಗೆ ಕೆಂಪು ಹಾಸಿನ ಸ್ವಾಗತ ಕೋರ್ತಿದೆ. ಏನಿದು ಚೀನಾದ ಹೊಸ ಮಾಸ್ಟರ್ ಪ್ಲಾನ್? ಟ್ರಂಪ್ ಸರ್ಕಾರದ H one B visa ಆಟಕ್ಕೆ ಚೀನಾದ K ವೀಸಾ ಉತ್ತರವ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮೊದಲು ಅಮೆರಿಕ ಸೃಷ್ಟಿಸಿರುವ ಆಘಾತದ ಬಗ್ಗೆ ನೋಡೋಣ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಿಸಿರುವ ಹೊಸ ನಿಯಮದ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೊಂದರ ನಂತರ ಸಲ್ಲಿಸುವ ಯಾವುದೇ ಹೊಸ H one B visa ಅರ್ಜಿಗೆ ಬರೋಬ್ಬರಿ ಒಂದು ಲಕ್ಷ ಡಾಲರ್, ಅಂದ್ರೆ ಸರಿಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿ ಶುಲ್ಕ ಪಾವತಿಸಬೇಕು. ಇದು ಎರಡು ಸಾವಿರದ ಇಪ್ಪತ್ತಾರರ ವೀಸಾ ಲಾಟರಿಗೂ ಅನ್ವಯ ಆಗಲಿದೆ. ಅಷ್ಟೇ ಅಲ್ಲ, ಒಂದು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಪಾವತಿಸಿದ್ರೆ ಅಮೆರಿಕಾದಲ್ಲಿ ವಾಸಕ್ಕೆ ಅವಕಾಶ ನೀಡುವ ಟ್ರಂಪ್ ಗೋಲ್ಡ್ ಕಾರ್ಡ್ ಎಂಬ ಕಾರ್ಯಕ್ರಮವನ್ನು ಘೋಷಿಸಿದ್ದಾರೆ. ಇದರರ್ಥ ಸ್ಪಷ್ಟ, ಅಮೆರಿಕ ಈಗ ಪ್ರತಿಭೆಗಿಂತ ಹೆಚ್ಚಾಗಿ ಹಣಕ್ಕೆ ಮಣೆ ಹಾಕ್ತಿದೆ. ಈ ನಿರ್ಧಾರದಿಂದ ಅತಿ ಹೆಚ್ಚು ನಷ್ಟ ಅನುಭವಿಸೋದು ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ನಾವೇ ಭಾರತೀಯರು. ಯಾಕಂದ್ರೆ ಕಳೆದ ವರ್ಷ ಅಮೆರಿಕ ನೀಡಿದ H one B ವೀಸಾಗಳಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ವೀಸಾಗಳನ್ನು ಪಡೆದಿದ್ದು ಭಾರತೀಯರೇ. ಎರಡನೇ ಸ್ಥಾನದಲ್ಲಿರುವ ಚೀನಾದ ಪಾಲು ಕೇವಲ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್ ಮಾತ್ರ. ಈ ಹೊಸ ದುಬಾರಿ ಶುಲ್ಕದಿಂದಾಗಿ ಸಾವಿರಾರು ಭಾರತೀಯ ಯುವ ವೃತ್ತಿಪರರು ತಮ್ಮ ಅಮೆರಿಕನ್ ಕನಸನ್ನ ಕೈಬಿಡುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಅಮೆರಿಕ ಹೀಗೆ ಬಾಗಿಲು ಮುಚ್ಚಿದ್ರೆ, ಇತ್ತ ಚೀನಾ ಜಗತ್ತಿನ ಪ್ರತಿಭೆಗಳನ್ನ ಸೆಳೆಯಲು ಒಂದು ಹೊಸ ಅಸ್ತ್ರವನ್ನ ಪ್ರಯೋಗಿಸಿದೆ. ಅದರ ಹೆಸರೇ K visa. ಅಕ್ಟೋಬರ್ ಒಂದರಿಂದ ಜಾರಿಗೆ ಬರಲಿರುವ ಈ K visa ವಿಶೇಷವಾಗಿ ಸ್ಟೆಮ್ ಅಂತ ಕರೆಯಲಾಗುವ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರದ ಯುವ ವೃತ್ತಿಪರರನ್ನ ಗುರಿಯಾಗಿಸಿಕೊಂಡಿದೆ. ಹಾಗಾದ್ರೆ ಏನಿದು K visa? ಇದರ ವಿಶೇಷತೆ ಏನು? ಒಂದನೇದು, ಇದಕ್ಕೆ ಸ್ಪಾನ್ಸರ್ ಬೇಕಾಗಿಲ್ಲ. ಈ ವೀಸಾಗೆ ಅರ್ಜಿ ಸಲ್ಲಿಸಲು ಚೀನಾದ ಯಾವುದೇ ಕಂಪನಿಯಿಂದ ಆಹ್ವಾನ ಪತ್ರ ಅಥವಾ ಉದ್ಯೋಗದ ಆಫರ್ ಬೇಕಾಗಿಲ್ಲ. ಎರಡನೇದು, ಹೆಚ್ಚಿನ ಅನುಕೂಲ. ಇದು ಮಲ್ಟಿಪಲ್ ಎಂಟ್ರಿ ವೀಸಾ. ಅಂದ್ರೆ ವೀಸಾದ ಅವಧಿಯಲ್ಲಿ ಎಷ್ಟು ಬಾರಿ ಬೇಕಾದರೂ ಚೀನಾಗೆ ಹೋಗಿ ಬರಬಹುದು. ಹೆಚ್ಚು ಕಾಲ ಉಳಿದುಕೊಳ್ಳೋದಿಕ್ಕೂ ಅವಕಾಶ ಇದೆ. ಮೂರನೆಯದ್ದು ಸರಳ ಪ್ರಕ್ರಿಯೆ. ಅರ್ಜಿ ಪ್ರಕ್ರಿಯೆಯನ್ನ ತುಂಬಾನೇ ಸರಳಗೊಳಿಸಲಾಗಿದೆ. ನಿಮ್ಮ ವಯಸ್ಸು, ಶೈಕ್ಷಣಿಕ ಅರ್ಹತೆ ಮತ್ತು ಕೆಲಸದ ಅನುಭವವೇ ಇಲ್ಲಿ ಪ್ರಮುಖ ಮಾನದಂಡ.
ನಾಲ್ಕನೆಯದ್ದು ವ್ಯಾಪಕ ಅವಕಾಶ. ಈ ವೀಸಾ ಪಡೆದವರು ಕೇವಲ ಉದ್ಯೋಗ ಮಾತ್ರವಲ್ಲದೆ ಸಂಶೋಧನೆ, ಶಿಕ್ಷಣ, ಸ್ವಂತ ಉದ್ಯಮ ಮತ್ತು ವ್ಯಾಪಾರ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಳ್ಳಬಹುದು. ಈ K ವೀಸಾ ಚೀನಾದ ದೊಡ್ಡ ಯೋಜನೆಯ ಒಂದು ಭಾಗ ಅಷ್ಟೇ. ಕಳೆದ ಕೆಲವು ವರ್ಷಗಳಿಂದ ಚೀನಾ ತನ್ನ ವೀಸಾ ನಿಯಮಗಳನ್ನು ಸಡಿಲಗೊಳಿಸ್ತಲೇ ಬಂದಿದೆ. ಈಗಾಗಲೇ ಎಪ್ಪತ್ತೈದು ದೇಶಗಳ ಜೊತೆ ವೀಸಾ ಮುಕ್ತ ಒಪ್ಪಂದಗಳನ್ನು ಮಾಡಿಕೊಂಡಿದೆ. ಇದರ ಫಲಿತಾಂಶ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲೇ ಮೂರು ಪಾಯಿಂಟ್ ಎಂಟು ಕೋಟಿ ವಿದೇಶಿ ಪ್ರಜೆಗಳು ಚೀನಾಗೆ ಭೇಟಿ ನೀಡಿದ್ದಾರೆ. ಇದು ಕಳೆದ ವರ್ಷಕ್ಕಿಂತ ಬರೋಬ್ಬರಿ ಮೂವತ್ತು ಪರ್ಸೆಂಟ್ ಹೆಚ್ಚು. ಇದರಲ್ಲಿ ವೀಸಾ ಇಲ್ಲದೆ ಬಂದವರ ಸಂಖ್ಯೆ ಶೇಕಡ ಐವತ್ನಾಲ್ಕರಷ್ಟು ಹೆಚ್ಚಾಗಿದೆ. ದಶಕಗಳಿಂದ ಜಗತ್ತಿನ ಪ್ರತಿಭೆಗಳ ಮೊದಲ ಆಯ್ಕೆ ಅಮೆರಿಕ ಆಗಿತ್ತು. ಆದರೆ ಈಗ ಜಾಗತಿಕ ಪ್ರತಿಭೆಗಳ ಸ್ಪರ್ಧೆಯಲ್ಲಿ ಅಮೆರಿಕ ಮತ್ತು ಚೀನಾ ಮುಖಾಮುಖಿಯಾಗಿದೆ. ಅಮೆರಿಕ ತನ್ನ ಬಾಗಿಲನ್ನು ಕಠಿಣಗೊಳಿಸ್ತಾ ಇದ್ರೆ, ಚೀನಾ ತನ್ನ ಬಾಗಿಲನ್ನು ಸುಲಭಗೊಳಿಸ್ತಾ ಇದೆ. ಅಮೆರಿಕಾದ ದುಬಾರಿ ವೀಸಾ ನಿಯಮಗಳಿಂದ ಬೇಸತ್ತಿರುವ ಭಾರತದ ಪ್ರತಿಭಾವಂತ ಎಂಜಿನಿಯರ್ಗಳು ಮತ್ತು ಸಂಶೋಧಕರಿಗೆ ಚೀನಾ ಈಗ ಒಂದು ಪ್ರಬಲ ಪರ್ಯಾಯವಾಗಿ ಕಾಣ್ತಿದೆ. ನಿಮ್ಮ ಜಾಗತಿಕ ಕನಸನ್ನ ಬಿಡಬೇಡಿ, ಕೇವಲ ನಿಮ್ಮ ತಾಣವನ್ನ ಬದಲಿಸಿ ಅಂತ ಚೀನಾ ಸ್ಪಷ್ಟ ಸಂದೇಶ ರವಾನಿಸಿದೆ. ಆದರೂ ಕೆಲವು ಪ್ರಶ್ನೆಗಳು ಹಾಗೆ ಉಳಿದಿದೆ. ಸಿಲಿಕಾನ್ ವ್ಯಾಲಿ ನೀಡುವಂತ ಪ್ರತಿಷ್ಠೆ ಮತ್ತು ಅವಕಾಶಗಳನ್ನ ಚೀನಾದ ನಗರಗಳು ನೀಡಬಲ್ಲವಾ? ಚೀನಾದಲ್ಲಿನ ರಾಜಕೀಯ ನಿರ್ಬಂಧಗಳು ಮತ್ತು ಡೇಟಾ ಸುರಕ್ಷತೆಯ ಬಗ್ಗೆ ಇರುವ ಆತಂಕಗಳನ್ನ ಜಗತ್ತಿನ ಪ್ರತಿಭೆಗಳು ಹೇಗೆ ಸ್ವೀಕರಿಸ್ತಾರೆ? ಈ K ವೀಸಾ ಕೇವಲ ಒಂದು ದಾಖಲೆ ಪತ್ರ ಅಲ್ಲ, ಇದು ಜಗತ್ತಿನ ಅಧಿಕಾರ ಸಮತೋಲನದಲ್ಲಿ ಆಗುತ್ತಿರುವ ಒಂದು ದೊಡ್ಡ ಬದಲಾವಣೆಯ ಸಂಕೇತ. ಈಗ ಜಗತ್ತಿನ ಯುವ ವೃತ್ತಿಪರರು ತಮ್ಮ ಭವಿಷ್ಯದ ಬಗ್ಗೆ ಯೋಚಿಸುವಾಗ ಒಂದು ಕಠಿಣ ಪ್ರಶ್ನೆಗಳನ್ನ ಎದುರಿಸಬೇಕಾಗಿದೆ. ಲಕ್ಷಾಂತರ ರೂಪಾಯಿ ಸುರಿದು ಅಮೆರಿಕನ್ ಕನಸನ್ನು ಬೆನ್ನಟ್ಟಬೇಕಾ ಅಥವಾ ಬೀಜಿಂಗ್ ನೀಡುತ್ತಿರುವ ಹೊಸ ಅವಕಾಶವನ್ನು ಒಮ್ಮೆ ಪ್ರಯತ್ನಿಸಬೇಕಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಚೀನಾದ ವಿಮಾನ ಹತ್ತಬಹುದಾ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.